ನಾನು ನೋಡಿದ್ರ ಶಿವು ಇವಾಗಾಗ್ಲೂ ಅವಾಗಾಗ್ಲೂ ಫೋನ್ ಮಾಡ್ತಾರಂತಂದು ಫೋನ್ನ ಎಲ್ಲೂ ಇಡ್ಲಾರ್ದ ನನ್ನ ತಲೆ ಇಟ್ಕೊಂಡು ಅಡ್ಡಾಡ್ತಾ ಇದ್ದೀನಿ. ನಾನು ನೋಡಿದ್ರೆ ಊರಿಗೆ ಬಂದು 15 ದಿನ ಆಯಿತು ಅಂದ್ರೂ ಒಂದಿನನೂ ಫೋನ್ ಮಾಡೇ ಇಲ್ಲ ಶಿವು. ನಾನು ಫೋನ್ ಮಾಡಕ್ಕಂದ್ರ ಫೋನಲ್ಲೂ ಸಹ ಕರೆನ್ಸಿ ಇಲ್ಲ. ಅಪ್ಪ ಕರೆನ್ಸಿ ಹಾಕ್ಸ್ತೀನಿ ಅಂದಿದ್ರು, ಇನ್ನೂ ಯಾವಾಗ ಹಾಕ್ಸ್ತಾರೋ ಏನೋ. ಊರಾಗಿದ್ರು ನೋಡಿದ್ರ ಒಂದು ತಾಸುನು ಬಿಟ್ಟಿರ್ತಿದ್ದಿಲ್ಲ ನಾನು ನೋಡಿದ್ರ ಶಿವು. ಈಗ ನೋಡಿದ್ರ 15 ದಿನ ಅದನ್ನು ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಸಹ ಇಲ್ಲ. ಏನು ಮಾಡಲಿ ನಾನು? ಏನಂತ ಅನ್ಕೋಬೇಕು ನಾನು? ಆ ಶಿವು ಈ ಥರ ಮಾಡ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾನು ನೋಡಿದ್ರ ಊರಲ್ಲಿ ಯಾವಾಗ ನೋಡಿದ್ರು ಮನೇಲೇ ಇರ್ತೀರಲ್ರಿ, ಹೊರಗಡೆ ಹೋಗು ಅಂದ್ರ ನಿನ್ನ ಬಿಟ್ಟು ನನಗೆ ಎಲ್ಲಿಗೂ ಹೋಗಂಗೆ ಅನ್ಸ್ವಲ್ತು. ನಾನು ನಿನ್ನ ಜೊತೆನೇ ನಿನ್ನ ಪಕ್ಕದಲ್ಲೇ ಇರಬೇಕು ಅನಿಸುತ್ತೆ, ಅದಕ್ಕೆ ಹೊರಗೆ ಹೋಗಲ್ಲ ಅನ್ನೋರು ನಾನು ಊರಿಗೆ ಬಂದು 15 ದಿನ ಆದರೂ ನೋಡೋಕೆ ಸಹ ಬಂದಿಲ್ಲ. ನೋಡೋಕ್ಕೂ ಬರ್ಲಿಕ್ಕಂದ್ರೆ ಇರಲಿಲ್ಲ, ಒಂದು ಫೋನ್ ಆದರೂ ಮಾಡಬೇಕು ತಾನೆ? ಯಾಕೆ ಮಾಡ್ತಾ ಇಲ್ಲ ಶಿವು? ನಾನು ಏನಂತ ತಿಳ್ಕೊಬೇಕು? ಅಪ್ಪನು ಈ ಫೋನ್ ಹಚ್ಕೊಡ್ತೀನಿ ಇರು, ಫೋನ್ ತರ್ತೀನಿ ಅಂತ ಹೋದವರು ಅಮ್ಮನ ಜೊತೆ ಅಲ್ಲೇ ಮಾತಾಡ್ಕೊಂಡು ಕುಂತ್ಬಿಟ್ರು. ಈಗ ಹೋಗಿ ಹೆಂಗೆ ಕೇಳಿ ಅಪ್ಪನಾದ್ರು? ಅಪ್ಪ ಇನ್ನೂ ಯಾವಾಗ ಬಂದು ಫೋನ್ ಹಚ್ಕೊಡ್ತಾರೋ ಏನೋ. ತುಂಬ ದಿನಗಳೇ ಆಯಿತು ಶಿವು ಜೊತೆ ಮಾತಾಡಿ. ನಾನಾ ಹೋಗಿ ಅಪ್ಪನ ಹತ್ರ ಫೋನ್ ಕೇಳಕ್ಕಂದ್ರೂ ಅಪ್ಪ ಏನು ಅನ್ಕೊಂತಾರೋ ಏನೋ. ಪಾಪ ಮತ್ತೆ ಶಿವನ ನನ್ನ ಮಗಳ ದೂರ ಮಾಡಿಬಿಟ್ಟಿನೇ ಏನೋ ಊರಿಗೆ ಕರ್ಕೊಂಡು ಅಂತಂದು ಬೇಜಾರಾಗ್ತಾರಂತಂದು ಫೋನ್ ಕೇಳೋಕೆ ಕೂಡ ಆಗ್ತಾ ಇಲ್ಲ. ಏನು ಮಾಡಲಿ ನಾನು? ಒಂದು ತಿಳಿತಾನೇ ಇಲ್ಲ.
ಅಮ್ಮ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಅಯ್ಯೋ ಅಮ್ಮ, ನಾನು ಒಳಗಡೆ ಎಲ್ಲ ಹುಡುಕಾಡಿದೆ. ಅಮ್ಮ ನೋಡಿದ್ರ ಇಲ್ಲಿ ಕುಂತೈತಿ ಒಂದೇ. ಯಾಕೆ ಕುಂತೈತೆ ಏನು? ಮುಖ ಒಂಥರ ಮಾಡೈತಿ ಯಾಕ? ಅಮ್ಮ, ಅಮ್ಮ.
ಹಾ ಹೇಳ್ ಪುಟಿ, ಏನು?
ಯಾಕಮ್ಮ ಒಬ್ಳೆ ಕುಂತಿದೀಯ? ಅದ್ರಲ್ಲೂ ಮುಖ ನೋಡಿದ್ರ ತಪ್ಪೆ ಮಾಡ್ಕೊಂಡ್ ಕುಂತಿದೀಯ. ಯಾಕಮ್ಮ, ಏನಾಯ್ತು?
ಏನಿಲ್ಲ, ಬಾರಮ್ಮ ಪುಟಿ, ಬಾ ಕೂಡ್ ಬಾ.
ಆಮ ಅಮ್ಮ, ಯಾಕಮ್ಮ ಮುಖ ಸಪ್ಪೆ ಮಾಡ್ಕೊಂಡ್ ಕುಂತಿದೀಯ?
ಅಯ್ಯೋ ಪುಟಿ, ಯಾಕೂ ಇಲ್ಲ ಪುಟಿ. ನಿಮ್ಮಪ್ಪ ನಾನು ಊರಿಗೆ ಬಂದು 15 ದಿನ ಆದ್ರೂ ಒಂದಿನನೂ ಫೋನ್ ಮಾಡಿಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟಿದೆ ಪುಟಿ.
ಅಯ್ಯೋ ಹೌದಾ ಅಮ್ಮ? ನನಗೂನು ಅಪ್ಪ ನೀನು ನನ್ ಬಿಟ್ಟು ಊರಿಗೆ ಬಂದ್ಬಿಟ್ಟಿಯಲ್ಲ, ಅಪ್ಪನು ನನ್ನ ಊರಲ್ಲಿ ಒಂಚೂರು ಮಾತಾಡಿಸ್ತಿರ್ಲಿಲ್ಲ. ಅವಾಗವಾಗ ನೀನ್ ಇದ್ದಾಗಾದ್ರ ಯಾವಾಗ ನೋಡಿದ್ರು ಪುಟಿ ಪುಟಿ ಅನ್ನೋರು. ಈಗ ನೀನು ಊರಿಗೆ ಬಂದರಿಂದನು ನನ್ನ ಸರಿ ಮಾತಾಡಿಸ್ತಾ ಇದ್ದಿಲ್ಲ ಅಪ್ಪ ಊರಲ್ಲಿ, ಗೊತ್ತಾ ಅಮ್ಮ ನಿನ್ಗೆ?
ಅಯ್ಯೋ ಹೌದಾ ಪುಟಿ, ಯಾಕೆ ಮಾತಾಡ್ತಿರ್ಲಿಲ್ಲ ಪಾಪ?
ಅಮ್ಮ, ಯಾಕಂತ ನನಗೂ ಗೊತ್ತಿಲ್ಲ. ಆದ್ರ ಅಪ್ಪ ಈಗ ಆ ಫ್ರೆಂಡ್ ಯಾರೋ ಚಾರು ಆಂಟಿ ಬಂದಿದಾರಲ್ಲ, ಯಾವಾಗ ನೋಡಿದ್ರು ಅವ್ರ ಜೊತೆನೇ ಇರ್ತಾರೆ. ಅಜ್ಜ ಅಜ್ಜಿ ಹೊರಗಡೆ ಹೋದ್ರ ಅವರಿಬ್ರು ಒಂತಲೇ ಕುತ್ಕೊಂಡು ಏನೇನೋ ಮಾತಾಡ್ತಿರ್ತಾರೆ. ನನ್ ಜೊತೆಗೆ ಪಪ್ಪ ಸರಿ ಮಾತಾಡ್ತಾ ಇಲ್ಲ ಅಮ್ಮ.
ಅಯ್ಯೋ ಪುಟ್ಟಿ, ಏನ್ ಹೇಳ್ತಾ ಇದ್ದೀಯ ನೀನು?
ಹ್ಞೂ ಅಮ್ಮ, ನಾನು ಹೇಳ್ತಾ ಇರೋದು ನಿಜಾನೇ. ಪಪ್ಪ ಆ ಚಾರು ಆಂಟಿ ಜೊತೆ ತುಂಬಾನೇ ಸಲಿಗೆಯಿಂದ ಮಾತಾಡ್ತಾ ಇದ್ರು. ನಾನು ನೋಡಿದೀನಿ. ಅವತ್ತು ಅಜ್ಜನೂ ಮನೇಲಿರ್ಲಿಲ್ಲ, ಅಜ್ಜಿನೂ ಮನೇಲಿರ್ಲಿಲ್ಲ. ನಾನು ಸ್ಕೂಲಿಂದ ಹೋಗಿ ಸ್ಕೂಲ್ ಬಿಟ್ಟಾಗ ಮನೆ ಬಂದಾಗ ಅವರಿಬ್ರು ಏನೋ ಮಾತಾಡ್ತಾ ಇದ್ರು ಅಮ್ಮ. ನಾನು ಬಂದ್ರು ಅಪ್ಪ ನನ್ನ ಸರಿ ಮಾತಾಡ್ತಿಲ್ಲ ಅಮ್ಮ.
ಅಯ್ಯೋ ಹೌದಾ ಪುಟ್ಟಿ, ಹಂಗೆಲ್ಲ ಅನ್ಬಾರ್ದಮ್ಮ. ಅವರು ಮೊದ್ಲಿಂದನೂ ಸ್ಕೂಲ್ ಫ್ರೆಂಡ್ಸ್ ಅಂತಲ್ಲ, ಅದಕ್ಕೆ ಕ್ಲೋಸ್ ಆಗಿ ಮಾತಾಡ್ತಿರ್ತಾರವ. ನೀನೆಲ್ಲ ಹಂಗೆಲ್ಲ ಅನುಮಾನ ಪಡಬಾರ್ದು ಪಪ್ಪನ ಮೇಲೆ.
ಅಯ್ಯೋ ಅಮ್ಮ, ನೀನು ಊರಿಗೆ ಬಂದಿಯಲ್ಲ, ನಿನಗೇನು ಗೊತ್ತಿಲ್ಲ ಅಪ್ಪನ ಬಗ್ಗೆ. ನಾನು ಎಲ್ಲಾನು ನೋಡಿದೀನಿ. ಅಪ್ಪ ತುಂಬಾನೇ ಬದಲಾಗ್ಬಿಟ್ಟಿದ್ದಾರೆ ಅಮ್ಮ.
ಪುಟ್ಟಿ, ಹಂಗೆಲ್ಲ ಅನ್ಬಾರ್ದವ. ನೀನ್ ಇನ್ನೂ ಚಿಕ್ಕೊಳ್ತಾನೆ, ಹಂಗೆಲ್ಲ ಮಾತಾಡ್ಬಾರ್ದು. ನಿಮ್ಮಪ್ಪ ಹಂಗೆಲ್ಲ ಮಾಡಲ್ಲ, ನಮ್ಮಿಬ್ಬರನ್ನ ಯಾವತ್ತೂ ಕೈ ಬಿಡಲ್ಲ. ನೀನೆಲ್ಲ ಹಂಗೆಲ್ಲ ಅನ್ಬಾರ್ದು ಪುಟ್ಟಿ.
ಅಯ್ಯೋ ಅಮ್ಮ, ನಾನು ಸುಮ್ ಸುಮ್ನೆ ಏನು ಹೇಳ್ತಾ ಇಲ್ಲ ಅಮ್ಮ. ಅಪ್ಪ ಮಾಡೋದನ್ನ ನಾನು ನನ್ನ ಕಣ್ಣಾರೆ ನೋಡಿದೀನಿ, ಅದಕ್ಕೆ ಅದನ್ನೇ ಹೇಳ್ತಾ ಇರೋದು ನಾನು ನಿನಗೆ.
ಅಯ್ಯೋ ಹೌದಾ, ಇರ್ಲಿ ಬಿಡು ಪುಟ್ಟಿ. ಇನ್ ಮೇಲಿಂದ ಹಂಗೆಲ್ಲ ಇನ್ನೊಬ್ರು ಮಾತಾಡುವಾಗ ಕದ್ದು ಕೇಳಿಸ್ಕೋಬಾರ್ದು ನೀನು. ಅವರು ಒಂದೇ ಕ್ಲಾಸ್ಮೇಟ್ ಅಲ್ಲ, ಅದಕ್ಕೆ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡ್ತಿರ್ತಾರ. ನೀನ್ ಹಂಗೆಲ್ಲ ಕದ್ದು ಕೇಳಿಸ್ಕೊಳೋದು ತಪ್ಪು ಪುಟ್ಟಿ. ಇನ್ಮೇಲಿಂದ ಆ ಥರ ಯಾರಾದ್ರೂ ಮಾತಾಡ್ತಾ ಇದ್ರೆ ನೀನು ಅಲ್ಲಿಂದ ಹೊರಗಡೆ ಹೋಗ್ಬೇಕು ನೋಡು. ಅಂತದೆಲ್ಲ ಕೇಳಬಾರ್ದು ನೀನು.
ಸರಿ ಆಯ್ತಮ್ಮ, ಇನ್ಮೇಲಿಂದ ಹಾಗೆ ಮಾಡ್ತೀನಿ.
ಹೌದು, ಅಜ್ಜ ಏನ್ ಮಾಡ್ತಾ ಇದ್ದಾರ ನಿಮ್ಮ ಅಜ್ಜ? ನನಗೆ ಫೋನ್ ಹಚ್ಕೊಡ್ತೀನಿ ಅಂತ ಹೇಳೋದ್ರು ನಿಮ್ಮ ಅಪ್ಪಗ. ಫೋನ್ ತರ್ತೀನಿ ಅಂತ ಹೋದವರು ಆ ಕಡೆ ಹೋಗ್ಬಿಟ್ರು. ಏನ್ ಮಾಡ್ತಾ ಇದ್ದ ಅಜ್ಜ ಒಳಗಡೆ?
ಅಮ್ಮ, ಅಜ್ಜ ಅಜ್ಜಿ ಜೊತೆಗೆ ಮಾತಾಡ್ಕೊಂಡ್ ಕುಂತಿತ್ತು.
ಹೌದಾ, ಇರ್ಲಿ ಬಿಡು. ಈಗ ಬಂದು ಹಚ್ಕೊಡ್ತಾರ ಏನೋ. ತುಂಬಾ ದಿನ ಆಯ್ತು ನಿಮ್ಮ ಪಪ್ಪನ ಜೊತೆಗೆ ಮಾತಾಡಿ. ನನ್ನ ಫೋನಲ್ಲೂ ಕರೆನ್ಸಿ ಇಲ್ಲ. ಈಗ ಅಜ್ಜ ಫೋನ್ ಹಚ್ಕೊಡ್ತೀನಿ ಅಂದಾರ, ಇಬ್ರು ಮಾತಾಡೋಣ ತಗೋ.
ಅಮ್ಮ, ನನಗೆ ಅಪ್ಪನ ಜೊತೆ ಮಾತಾಡಕ್ಕೆ ಇಷ್ಟನೇ ಇಲ್ಲ, ನೀವೇ ಮಾತಾಡಿ.
ಏ ಪುಟ್ಟಿ, ಹಂಗೆಲ್ಲ ಅನ್ಬಾರ್ದವ, ನಿಮ್ ಪಪ್ಪ ತಾನೇ ಅವರು.
ಸರಿ ಬಿಡಮ್ಮ, ಅನ್ನೋದಿಲ್ಲ.
ಅಯ್ಯೋ, ಗೌರಿಗೆ ನಾನು ಫೋನ್ ತಂದು ಶಿವುಗ ಫೋನ್ ಹಚ್ಕೊಡ್ತೀನವ ಅಂತ ಹೇಳಿ ಫೋನ್ ತರ್ತೀನಿ ಅಂತ ಒಳಗ್ ಹೋದನು. ನನ್ಗೂನು ನೆನಪಿರ್ಲಾರ್ದ ಹಂಗೆ ಮಾತಾಡ್ಕೊಂಡ್ ಕುಂತ್ಬಿಟ್ಟೆ. ಪಾಪ ನಮ್ ಗೌರಿ ಶಿವು ಫೋನ್ ಹಚ್ಕೊಡ್ತಾರಂತಂದು ಕಾಯ್ಕೊಂತ ಕುಂತೈತಿ ಪಾಪ.
ಗೌರವ, ನನ್ ಕ್ಷಮಿಸವ್ವ, ನಿನ್ಗೆ ಶಿವಗ ಫೋನ್ ಹಚ್ಕೊಡ್ತೀನಿ ನನ್ ಫೋನ್ ತಂದಂತಂದು ಫೋನ್ ತರಕ್ ಹೋದತ ನಿನ್ ನೆನಪ ಇಲ್ಲವ. ನಿಮ್ಮ ಅವನ್ ಜೊತೆಗೆ ಅಲ್ಲೇ ಮಾತಾಡ್ಕೊಂಡ್ ಕುಂತ್ಬಿಟ್ನೆ. ತಂದಿ ನೀರವ, ಫೋನ್ ಹಚ್ಚಿ ಕೊಡ್ತೀನಿ ಶಿವುಗ.
ಅಯ್ಯೋ, ಹಾಗೇನಿಲ್ಲ ಬಾ ಅಪ್ಪಯ್ಯ, ಪುಟ್ಟಿ ಜೊತೆಗೆ ಮಾತಾಡ್ಕೊಂಡ್ ಕುಂತಿದ್ದೆ. ಅಪ್ಪಯ್ಯ, ಫೋನ್ ತಂದ್ರಾ ನಿಮ್ದು?
ಹಾ, ತಂದೆ ಇರವ, ಶಿವುಗ ಫೋನ್ ಹಚ್ಚಿ ಕೊಡ್ತೀನಿ.
ಹಾ, ಸರಿ ಅಪ್ಪಯ್ಯ.
ಹ್ಞೂ, ರಿಂಗ್ ಆಗ್ತಾ ಇದೆ ಇರವ, ಫಸ್ಟ್ ನಾನ್ ಮಾತಾಡಿ ನಿನಗೆ ಕೊಡ್ತೀನಿ. ಸ್ವಲ್ಪ ಕೇಳ್ತೀನಿ ಶಿವನ, ನಿನ್ ಹೆಂಡ್ತಿ ನಮ್ಮ ಊರಿಗೆ ಬಂದು 15 ದಿನ ಆತು, ಒಂದಿನನು ಫೋನ್ ಮಾಡಿಲ್ಲಪ್ಪ ಅಂತಂದು ಕೇಳ್ತೀನಿ ಇರು. ಫೋನ್ ರಿಂಗ್ ಆಯ್ತೈತಿ.
ಅಯ್ಯೋ ಅಪ್ಪಯ್ಯ, ಹಾಗೆಲ್ಲ ಕೇಳಬೇಡಿ ಬಿಡಿ ಅಪ್ಪಯ್ಯ, ಮತ್ತೆ ಶಿವು ಬೇಜಾರಾತಾರ ಪಾಪ. ಅವರು ಏನ್ ಕೆಲಸ ಐತೋ ಏನೋ, ಇಲ್ಲಂದ್ರ ಫ್ರೀ ಇದ್ರ ಅವ್ರು ಫೋನ್ ಮಾಡ್ತಿದ್ರು. ಪಾಪ ಅವ್ರೇನು ಭಾಳ ಬ್ಯುಸಿ ಇದ್ರು ಏನೋ, ಅದಕ್ಕ ಮಾಡಿರಲ್ಲ. ನೀವೆಲ್ಲ ಹಂಗೆಲ್ಲ ಕೇಳಬೇಡಿ ಅಪ್ಪ, ಶಿವು ಬೇಜಾರಾತಾರ.
ಅಯ್ಯೋ ಇರವ, ನಾನಂದ ಕೇಳ್ತ, ನೀನ್ ಸುಮ್ನೆ ಇರು. ಒಂದ್ 5 ನಿಮಿಷ ಹೆಂಡ್ತಿ ಫೋನ್ ಮಾಡಿ ಮಾತಾಡ್ಲಾರಷ್ಟು ಬಿಸಿ ಇರ್ತಾರೆ ಏನ? ನಿನ್ ಗೊತ್ತಾಗಲ್ಲ, ನೀನ್ ಸುಮ್ನೆ ಕುಂತಿರು, ನಾನಂದ ಕೇಳ್ತೀನಿ.
ಹ್ಞೂ ಅಜ್ಜ, ಅಮ್ಮಗೆ ಗೊತ್ತಾಗಲ್ಲ, ನೀವೇ ಪಪ್ಪನ ಬೈರಿ ಅಜ್ಜ. ಅಮ್ಮಗ ಒಂದು ದಿನನೂ ಫೋನ್ ಹಚ್ಚಿಲ್ಲ ಪಪ್ಪ, ಬೈ ಅಜ್ಜ.
ಹ್ಞೂ ಇರವ ಪುಟ್ಟಿ, ನಿಮ್ಮ ಅಮ್ಮಗಂತೂ ಗೊತ್ತಾಗಲ್ಲ, ನೀರು ನಿಮ್ಮಪ್ಪ ಅಂತ ಫೋನ್ ಹಚ್ಚಲು, ಫೋನ್ ಅಂದ ಎತ್ತಾತ ಐತೆ ಆತಗ.
ಅಯ್ಯೋ ಅಪ್ಪಯ್ಯ, ಹಾಗೆಲ್ಲ ಬೈಬೇಡಿ ಅಪ್ಪಯ್ಯ, ಅವ್ರು ಫ್ರೀ ಇದ್ರ ಹಚ್ತಿದ್ರು.
ಇರು, ಯಾಕ ಫೋನ್ ಎತ್ತವಲ್ಲ, ಇನ್ನೊಂದ್ಸರಿ ಹಚ್ತೀನಿ ಇರು. ಹೆಂಡ್ತಿಗೆ ಫೋನ್ ಮಾಡಿ ಒಂದ್ 10 ನಿಮಿಷ ಮಾತಾಡಕ್ ಆಗ್ಲಾರಷ್ಟು ಬಿಸಿ ಆಗ್ಬಿಟ್ಟ ನೀರು ನಿನ್ ಗಂಡ. ಐತ ತಂದ ಫೋನ್ ಅಂದ ರಿಸೀವ್ ಮಾಡ್ಲ.
ಅಯ್ಯೋ ಅಪ್ಪಯ್ಯ, ಹಾಗೆಲ್ಲ ಕೇಳಬೇಡಿ ಅಪ್ಪಯ್ಯ.
ಅಯ್ಯೋ ಗೌರವ, ಈ ವಿಷಯದಾಗ ನಾನ್ ನಿನ್ ಮಾತ್ ಮಾತ್ರ ಕೇಳಲ್ಲವ. ಅಲ್ಲಿ ಆತ ಹೆಂಗಂತಂದು ನಾನು ನನ್ ಕಣ್ಣಾರೆ ನೋಡ್ಕೊಂಬಂದೀವಿ. ನೀನಂದ ಸುಮ್ನೆ ಇರು, ನಾನು ಏನ್ ಮಾತಾಡಕ್ ಮಾತಾಡ್ತೀನಿ. ಆಗ್ಲಿಂದ ರಿಂಗ್ ಐತೈತಿ, ಫೋನ್ ರಿಸೀವ್ ಮಾಡುವಲ್ಲ ನೋಡು, ಎಂತ ಬಿಸಿ ಇರ್ಬೋದು. ಯಾವಾಗ್ಲಿಂದ ಮಾಡ್ತೀನಿ ನೋಡಿ, ಇವಾಗ್ಲೂ ರಿಸೀವ್ ಮಾಡವಲ್ಲ ನೋಡು.
ಅಯ್ಯೋ ಅಪ್ಪಯ್ಯ, ಅವರು ಏನು ಕೆಲಸ ಮಾಡಕತ್ತಾರೇನೋ, ಬ್ಯುಸಿ ಇದಾರೇನು ಬಿಡಿ ಅಪ್ಪಯ್ಯ. ಈ ಫೋನ್ ಮಾಡಿರಲ್ಲ, ಆಮೇಲೆ ಮಿಸ್ ಕಾಲ್ ಆಗಿರೋದು ನೋಡಿ ಮಾಡ್ತಾರಪ್ಪಯ್ಯ. ನಿಮ್ದು ಏನಾದರೂ ಕೆಲಸ ಇದ್ರೆ ಮಾಡೋಗಪ್ಪಯ್ಯ, ನನ್ ಫೋನ್ ಕೊಟ್ಟು ಹೋಗಿ, ಆಮೇಲೆ ಶಿವು ಫೋನ್ ಮಾಡಿದ್ರ ನಾ ಮಾತಾಡ್ತೀನಿ.
ಹ್ಮ್, ಸರಿ ತಗೋರವ. ನಿನ್ ಗಂಡ ಅಂತೂ ಫೋನ್ ಎತ್ತವಲ್ಲ. ನಂದು ಸ್ವಲ್ಪ ಹೊರಗಡೆ ಕೆಲ್ಸ ಐತಿ. ಆ ರಾಮಯ್ಯ ಏನೋ ತೆಗ್ದುಡಕ್ ಹೇಳಿದ್ದ, ಹೋಗ್ ಬರ್ತೀನಿ. ಈ ಫೋನು ನಿಂತಲ್ಲಿಂದ ಇಟ್ಗ, ಶಿವ್ ಮಾಡಿದ್ರ ಮಾತಾಡು. ನಾನಂದ ರಾತ್ರಿ ಫೋನ್ ಮಾಡಿ ಅವ್ರಿಗೆ ಏನ್ ಹೇಳ್ಬೇಕು ಹೇಳ್ತೀನಿ. ತಗೊಳವ, ನಾನು ಸ್ವಲ್ಪ ಹೊರಗಡೆ ಹೋಗೋ ಕೆಲ್ಸ ಐತಿ, ಹೋಗ್ ಬರ್ತೀನಿ.
ಹಾಂ, ಕೊಡಿ ಅಪ್ಪಯ್ಯ.
ಹಾ ಸರಿ ತಗೋ. ಆಮೇಲೆ ಫೋನ್ ಮಾಡಿದ್ರ ಸ್ವಲ್ಪ ಬೈಯಿ ಆತನ, ಇಲ್ಲಂದ್ರ ನೀನ್ ಇಷ್ಟು ಸಲಿಗೆ ಕೊಟ್ರ ನಿನ್ ತಲಿ ಮೇಲೆ ಕುಂದ್ರತಾನ ನೋಡಾತ. ಇಷ್ಟು ದಿನ ಯಾಕೆ ಫೋನ್ ಮಾಡಿಲ್ಲ ಅಂತಂದು ಸ್ವಲ್ಪ ಕೇಳು.
ಹ್ಞೂ ಆಯ್ತು ಅಪ್ಪ, ಕೇಳ್ತೀನಿ ಕೊಡಿ.
ಸರಿ ಬಾ ಹಂಗಾರ, ನಾನು ಕೆಲ್ಸ ಐತಿ, ಹೋಗ್ ಬರ್ತೀನಿ. ನಿನ್ ಗಂಡ ಫೋನ್ ಮಾಡಿದ್ಮೇಲೆ ಮಾತಾಡಿ. ಫೋನಲ್ಲಿ ಚಾರ್ಜ್ ಇಲ್ಲ ನೋಡವ, ಅಲ್ಲೇ ಚಾರ್ಜ್ ಹಾಕ್ಬಿಡು.
ಹ್ಞೂ ಸರಿ ಅಪ್ಪಯ್ಯ, ಹಾಕ್ತೀನಿ ತಗೊಳ್ಳಿ.
ಸರಿ ಕಣವ, ಹಂಗಾದ್ರೆ ನಾನು ಇನ್ನು ಹೋಗಿ ಬರ್ತೀನಿ.
ಹ್ಞೂ ಅಪ್ಪಯ್ಯ, ಹೋಗಿ ಬನ್ನಿ.
ಈಗಿನ ಕಾಲಿನ ಗಂಡ ಹೆಂಡ್ತಿ ಏನ್ ಗಂಡ ಹೆಂಡ್ತಿನೋ. ನಾವ್ ಅದೀವಿ, ನಮ್ಮ ಹೆಂಡ್ತಿಯರು ಒಂದ್ ತಾಸ್ ಬಿಟ್ಟು ಎಲ್ಲಿಗೇನ ಹೋದ್ರ ಯಾವ ಮುಖ ನೋಡೀನಿ ನನ್ನ ಹೆಂಡ್ತಿದು, ಯಾವ ಮಾತಾಡಿನೋ ಅನ್ಸ್ತೈತಿ. ಈಗಿನಾರ್ ನೋಡು, 15 ದಿನ ಆದ್ರೂನು ಹೆಂಡ್ತಿ ಊರಿಗೆ ಹೋಗ್ಯಾಳ, ಸ್ವಲ್ಪ ಫೋನ್ ಮಾಡಿ ಮಾತಾಡ್ಬೇಕನ್ನರಿಲ್ಲ.
ಅಮ್ಮ, ಅಪ್ಪ ಫೋನ್ ಯಾಕೆ ರಿಸೀವ್ ಮಾಡ್ತಾ ಇಲ್ಲ ಅಂತಂದು ನನಗೆ ಗೊತ್ತು ಅಮ್ಮ.
ಯಾಕೆ ರಿಸೀವ್ ಮಾಡ್ತಿಲ್ಲ ಹೇಳು ಪುಟಿ.
ಅವರು ಆ ಚಾರು ಜೊತೆ ಮಾತಾಡ್ಕೊಂಡ್ ಕುಂತಿರ್ತಾರೆ, ಫೋನ್ ಬಂದಿರೋದು ಅವ್ರಿಗೆ ಗಮನಕ್ಕಿರೋದಿಲ್ಲ ಅಮ್ಮ.
ಏ ಪುಟಿ, ಆಲೇ ಹೇಳಿದೀನಿ ತಾನೆ ನಿನಗೆ ಆ ಥರ ಮಾತಾಡಬಾರ್ದು ಅಂತ. ಏನು ಇಲ್ಲ ಹೇಳು. ಎಲ್ಲಾದ್ರೂ ಫೋನ್ ಇಟ್ಟು ಏನಾದ್ರೂ ಕೆಲಸ ಮಾಡ್ತಿರ್ತಾರ, ಅದಕ್ಕ ರಿಸೀವ್ ಮಾಡಿಲ್ಲ. ಈಗ ಫೋನ್ ಮಾಡೈತಲ್ಲ, ಈ ಫೋನ್ ನೋಡ್ಕೊಂಡಾಗ ಮಿಸ್ ಕಾಲ್ ಆಗಿರ್ತಾವಲ್ಲ, ಅವಾಗ ಫೋನ್ ಮಾಡ್ತಾರೆ ಇರು, ಇನ್ನೂ ಒಂದು ತಾಸೊಳಗ ಮಾಡ್ಬೋದು.
ಅಮ್ಮ, ನಾನು ಹೇಳೋದನ್ನ ಹೇಳಿದ್ದೀನಿ, ನಿಮ್ಮಿಷ್ಟ ನೋಡಿ. ಒಂದ್ ತಾಸಲ್ಲ, ನೀವು ರಾತ್ರಿ ತನ ಫೋನ್ ಹಿಂಗೆ ಹಿಡ್ಕೊಂಡ್ ಕುಂತೀರಿ, ಅಪ್ಪ ಫೋನ್ ಮಾಡಲ್ಲ ನೋಡಿ. ಮತ್ತೆ ಅಪ್ಪನ ಬಗ್ಗೆ ಹೇಳಿದ್ರೆ ನನ್ನೇ ಬೈತೀರ ನೀವು. ಸರಿ, ನಾನು ಆಟ ಆಡಕ್ ಹೋಗ್ತೀನಿ. ಅಪ್ಪ ಫೋನ್ ಮಾಡಿದ್ರ ನೀವೇ ಮಾತಾಡಿ.
ಹ್ಞೂ ಸರಿ ಆಯ್ತು, ನೀನು ಇಲ್ಲಿ ಕುಂತಷ್ಟು ಮಾತಾಡ್ತೀಯ, ನಡಿ ಆಟ ಆಡಕ್ ಹೋಗು.
ಹೆಂಗಾದ್ರೂ ಮಾಡ್ಕಮ್ಮ ನೀನು, ನಾನು ಹೋಗ್ತೀನಿ.
ಪುಟ್ಟಿ ನೋಡಿದ್ರ ಶಿವು ಬಗ್ಗೆ ಈ ತರ ಹೇಳ್ತಾ ಇದ್ದಾಳ. ಅಪ್ಪ ಫೋನ್ ಮಾಡಿದ್ರು ಶಿವು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಊರಲ್ಲಿ ಏನ್ ನಡೀತಾ ಇದೆ, ನನ್ಗೆ ಏನ್ ಮಾಡ್ಲಿ ಒಂದು ತಿಳಿತಾನೆ ಇಲ್ಲ. ನೋಡೋಣ, ಅಪ್ಪ ಫೋನ್ ಅಂತೂ ನನ್ನ ಹತ್ರನೇ ಕೊಟ್ಟು ಹೋಗಿದಾರ. ಇನ್ನೊಂದು ತಾಸು ಬಿಟ್ಟು ನೋಡೋಣ, ಫೋನ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಇನ್ನೊಂದ್ಸರಿ ನಾನೇ ಮಾಡ್ತೀನಿ. ಕತೆ ಮುಂದುವರಿಯುವುದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಇದೇ ತರಹದ ಎಂಟರ್ಟೈನ್ಮೆಂಟ್ ವಿಡಿಯೋ ಬೇಕಾದರೆ ನಮ್ಮ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.